Sanju Weds Geetha part 2. Sir, ಈ ನಾಗಶೇಖರ್ ಅಂದ ತಕ್ಷಣನೇ ಥಿಯೇಟರ್ ಫುಲ್ ಮಳೆ ಅಂತಾನೆ ಅರ್ಥ ಸರ್. ಮತ್ತೆ ಒಂದೇನೋ ಒಂದು ಮೂಡ್ ಇಟ್ಕೊಂಡೆ ಅವ್ರು ಈ ಸಿನಿಮಾ ಅವ್ರಿಗೆ ಫಲ ಕೊಡುತ್ತೆ. ಕೊಟ್ಟೆ ಅಂತಂದ್ರೆ ಅವ್ರ ಹಾರ್ಡ್ ವರ್ಕ್, ಎಲ್ಲ ಹಾರ್ಡ್ ವರ್ಕ್. ಬರೀ ಸಿರಿಘಟ್ಟ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಅವರು. ಕಷ್ಟಪಟ್ಟು ಅವ್ರು ನಾವಲ್ಲಿ ಯಾವ್ದು ಒರಿಜಿನಲ್ ರೇಷ್ಮೆ ಗುರು, ರೇಷ್ಮೆ ಮಾರೋ ಜಾಗ ಇದು ಇದಾಕ್ತಾರಲ್ಲ, ಆಕ್ಷನ್ ಇರ್ತಾರಲ್ಲ, ಆಕ್ಷನ್ ಹಾಕೋ ಜಾಗ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಆ ಜನರ ಮಧ್ಯೆ ಏನಪ್ಪ ಅಲ್ಲಿ ನಮ್ಮ ಹೆಗ್ಡೆಯವ್ರು ಬೇರೆ ಫುಲ್ಲು ವೈಡ್ ಹಾಕೊಂಡು ಆ ಜನ ಬರ್ತಾ ಇಲ್ಲ, ಮುತ್ಕೊತಾ ಇದ್ದಾರೆ. ರೇಷ್ಮೆ, ಆ ಹುಳ ನಮ್ಮ ರೇಷ್ಮೆ ಕುತ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆದ್ರೆ ಅದನ್ನ ಪ್ರೋಸೆಸ್ಸು, ಆ ಹುಳ ಕೂಡೆಲ್ಲ ನೋಡ್ಬಿಟ್ರೆ ಆ ಸ್ಮೆಲ್ಲು, ಅಯ್ಯಪ್ಪ, ನಾನು ಊಟನೇ ಮಾಡಿಲ್ಲ ಅವತ್ತು, ಸಾಧ್ಯನೇ ಇಲ್ಲ. ಅಷ್ಟು ಕಷ್ಟಪಟ್ಟು ಒಂದು ರೇಷ್ಮೆನ ರೆಡಿ ಮಾಡ್ತಾರೆ ಅಲ್ಲಿ. ಆ ಕಷ್ಟನ ನೋಡಿದೆ ಅಲ್ಲ, ಒರಿಜಿನಲ್ ಆಕ್ಷನ್ ಹಾಕೋ ಜಾಗ, ಆಮೇಲೆ ಆ ಹುಳುಗಳು ಇದಂತ ನನಗೇನ್ ಅನಿಸ್ತು ಅಂದ್ರೆ, ಇದು ಪ್ಯಾಟರ್ನ್ ಹೊಸದಾಗಿದೆ ಅಂತ. ರೆಗ್ಯುಲರ್ ಆಗಿ ಸಂಜು ವೆಡ್ಸ್ ಗೀತಾ ಅದು ಒಂದು ಪಾರ್ಟ್ 1 ಆ ತರ ಇಲ್ಲ, ಇದರ ರೂಟಿಗೆ ಬೇರೆ ತರ ಇದೆ. ಬೇರೆ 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 ಹೊಸ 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 ವಿಷನ್ಸ್ ನ ಈ ಸಲ ಕಂಡುಹಿಡಿದಿದ್ದಾರೆ ನಾಗಶೇಖರ್ ಅವರು. ಈಗ ನಮ್ಮ ಮೈನಾಲ ಮಾಡಿದಾಗ ದೂದ್ ಸಾಗರು, ಆಮೇಲೆ ಸಂಜು ವೆಡ್ಸ್ ಗೀತಾ ಇದು ಬೀದರು ಅದೆಲ್ಲ ಮಾಡಿದ್ದಾರೆ. ಈ ಹಾರ್ಡ್ ವರ್ಕ್ ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರ್ ಆಗಿ ನಾಗಶೇಖರ್ದು ಹಾರ್ಡ್ ವರ್ಕ್ ನಿರ್ಮಾಪಕರ ಸಾಧನೆ ತುಂಬಾ ಚೆನ್ನಾಗಿ ಖರ್ಚು ಮಾಡಿ. ಸುಮ್ಮನೆ ಫಾರಿನ್ ಎಲ್ಲ ಹೋಗಿ ಶೂಟ್ ಮಾಡೋದಂದ್ರೆ ಲಕ್ಷಾಂತರ ರೂಪಾಯಿ ಬೇಕು, ಕೋಟ್ಯಾಂತರ ರೂಪಾಯಿ ಬೇಕು. ಅಷ್ಟು ದಿವಸ ಹೋಗಿ ಶೂಟ್ ಮಾಡೋದು. ಶೂಟ್ ಮಾಡೋದು ಒಂದೇ ಇಲ್ಲ, ಅದನ್ನೆಲ್ಲ ಮ್ಯಾಚ್ ಮಾಡೋದು. ಅವರ ಹಾರ್ಡ್ ವರ್ಕ್ ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಾ ಇದ್ದೀರಾ, ಏನು ರಮ್ಯಾ ಅವ್ರನ್ನ ತುಂಬಾ ಚೆನ್ನಾಗಿ ತೋರಿಸಿದ್ರಿ, ಆಮೇಲೆ ರಚಿತಾ ಅವ್ರನ್ನ ಹೇಗ್ ತೋರಿಸಿದ್ರಿ ಅಂತ. ಅವರು ಚೆನ್ನಾಗಿದ್ರು, ಅವ್ರು ಚೆನ್ನಾಗಿ ಇತ್ತೀಚಿನ ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ.
ಇಲ್ಲ, ನಾವು ರಮ್ಯಾ ಅವ್ರು ತುಂಬಾ ಚೆನ್ನಾಗಿ ತೋರ್ಸಿ, ನಿಮ್ಮನ್ನ ಹೆಂಗ್ ಕಾಣ್ತಿದ್ದೀರ ಅಂತ ಕೇಳಿದೆ.
ಇತ್ತೀಚಿನ ಈ ಒಂದು ಏನೋ ಒಂದು 10 ವರ್ಷನೇ ಅಥವಾ ಒಂದು 8 ವರ್ಷ ಅಂತ ಹೇಳೋದು. ಈ 8 ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ. ನೀವು ನೋಡಿದ್ದೀರಾ? ಹೇಳಿ ಒಬ್ರು. ಇಲ್ಲ ಬೇರೆಯವರು.
ಸೊ ಇನ್ನೂ ಚೆನ್ನಾಗಿ
ಸೊ ಇದು ಚೆನ್ನಾಗಿ ತೋರಿಸಿದ್ರು. ಒಳ್ಳೆ ಹೀರೋಯಿನ್ ಇದ್ದಾಗ ಅದೇ ತರ ಶಾರ್ಟ್ಸ್ ಬರುತ್ತೆ, ಅದೇ ತರ ಡೈರೆಕ್ಟರ್ಗೆ ಮೂಡು ಬರುತ್ತೆ, ಹೀರೋಗಳಿಗೂ ಒಂದೇ ಒಳ್ಳೆ ಸಾಂಗ್ ಬರುತ್ತೆ, ಒಳ್ಳೆ ಡುಯೆಟ್ ಬರುತ್ತೆ, ಒಳ್ಳೆ ಸಿನಿಮಾನೂ ಆಗುತ್ತೆ. ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲ್ ಅಲ್ಲಿ ಇದನ್ನ ಹೊತ್ಕೊಂಡು ಹೋಗೋದು. ಪಾಪ ಅವರು ಒರಿಜಿನಲ್ ಆಗಿ ಈ ನಾಗಶೇಖರ್ ಎಷ್ಟು ಇರ್ಬೋದು ಅದು 70 ಕೆಜಿನ ತಲೆ ಮೇಲೆ ಒರೆಸಿ ಏನದು TVS ಆಮೇಲೆ ನನ್ ತಲೆ ಮೇಲೆ ಓಡ್ಸಕ್ ಬರ್ತಾರೆ, ಓ ಹೋಗ ಅದನ್ನ ನೋಡ್ಕೊಂಡ TVS ಹೆಂಗ್ ಹೋಗೋದು ನಾವು?
70 ಕೆಜಿ.
ಈ ತರ ಪ್ರಯತ್ನಗಳು ತುಂಬಾ ನಡೆದಿದೆ. ಬಟ್ ಟು ನನಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು, ಬಟ್ ಕತೆ ಅಂತ ತಗೊಂಡಾಗ ಇದು ವೈಡ್ ಆಗಿದೆ, ಬೇರೆ ಕತೆ ನಾನು ಇದೆ ಅಂತ ಬೇಕಾದ ಕೋಆಪರೇಷನ್ ಕೊಡಿ ಅಂತ ನಮ್ಮ ಏನು ಅಲ್ಲ, ನಮ್ಮ ದಾಡಿ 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 ದಾಡಿ
ವಿಜಯ್.
ನೀವು ಕಿಶನ್ ಮ್ಯಾನೇಜರ್ ಆಗಿದ್ದಿದ್ದಲ್ಲ ನೀವು, ಮ್ಯಾನೇಜರ್ ಆದವರು ಈಗ ಜೊತೆಲಿ ಅಸೋಸಿಯೇಟ್ ಆಗಿ ಜೊತೆಲಿ ಸೇರಿ ನಮ್ಮ ಗೌಡ್ರು
Varshini designer.
ಅವ್ರು ಗೊತ್ತಾ ಅಶ್ವಿನಿ ಅವರು ಬಂದ್ರೆ ಸಿನಿಮಾಲಿ ಏನ್ ಮಾಡಿ
Varshini designer, heroine designer.
ದೊಡ್ಡ ಕಲಾವಿದರು ಮಾಸ್.
Amulya ನನ್ನ assistant. Archana is hero costume designer.
ಹಾ, ನಾನಿಗಿಬ್ರು ladies Assistant.
Dance master.
Sir, ನಿಮ್ಮ ಪಾತ್ರದ ಬಗ್ಗೆ ಎಮೋಷನಲ್ ಆಗಿ
ಇದೆಲ್ಲ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. Sanju Weds Geetha ನಾನೇ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದೆ, ಮೈನಾನು ನಾನೇ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದೆ. ಈ ಸಿನಿಮಾದಲ್ಲಿ ಜೊತೆಲಿ ಎಲ್ಲಾ ಸಿನಿಮಾದಲ್ಲಿ ಜೊತೆ ಇದ್ದೀನಿ. ಕಿಟ್ಟಪ್ಪ is work hard. ಈಗ ಮುಖ ಕಾಣ್ತಾ ಇದೆ ಪಾಪ. ಅದು ಇದು ಏನು ಟಾಟಾ ಮೀಸೆ, ಅವ್ರಿಗೆ ರೇಷ್ಮೆ ಗೂಡು ಬಿಟ್ಟೆ ಬಿಟ್ಬಿಟ್ಟಿದ್ರು.
ಘಟಪ ಆಗ್ಬಿಟ್ಟಿದೆ.
ಈಗ ಒಂದ್ ಸ್ವಲ್ಪ ತೆಗೆದ್ಬಿಟ್ಟು ಒರಿಜಿನಲ್ ಕೃಷ್ಣಪ್ಪ ಆಗೋರೆ. ಅದರಿಂದ ನಿಮ್ಮ ಎಲ್ಲರ ಪ್ರೋತ್ಸಾಹ. ಇವತ್ತು ಮುಗಿದಿದೆ ಸಿನಿಮಾ, ಅದು ಬೇರೆ ಅವ್ರ ಕೆಲಸ, ಬೇರೆ ಅವ್ರು ಏನು ವರ್ಕ್ ಮಾಡಿ ನಿಮ್ಮ ಮುಂದೆ ಪ್ರತಿಯೊಂದು ನಿಮ್ಮನ್ನ ಕೇಳಿ ಏನೇನೆಲ್ಲ ಮಾಡಬೇಕು ಮಾಡ್ತಾರೆ. ನಿಮ್ಮ ಆಶೀರ್ವಾದ. ನಮಸ್ತೆ.